ನಮಸ್ಕಾರ. ಇವತ್ತು ನಾವು 10ನೇ ತರಗತಿಯ ಪಠ್ಯದಲ್ಲಿರುವ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಟಾಪಿಕ್, ಅಂದ್ರೆ ಬಹುವಿಧ ಬುದ್ಧಿಮತ್ತ ಪರೀಕ್ಷೆಯ ಬಗ್ಗೆ ಮಾತಾಡೋಣ. ಇದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಒಂದು ಅದ್ಭುತ ಜರ್ನಿ ಇದ್ದಾಗೆ. ಮೊದಲಿಗೆ ಒಂದು ಪ್ರಶ್ನೆ. ಬುದ್ಧಿವಂತಿಕೆ ಅಥವಾ ಸ್ಮಾರ್ಟ್ ಆಗಿರೋದು ಅಂದ್ರೆ ಬರೀ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದಾ? ಬನ್ನಿ, ಈ ಪ್ರಶ್ನೆಯಿಂದಾನೇ ನಮ್ಮ ಇವತ್ತಿನ ಚರ್ಚೆ ಶುರು ಮಾಡೋಣ. ನಿಜ ಹೇಳ್ಬೇಕಂದ್ರೆ ಬುದ್ಧಿವಂತಿಕೆ ಅನ್ನೋದು ನಮ್ಮ ಮಾರ್ಕ್ಸ್ ಕಾರ್ಡ್ಗಿಂತ ತುಂಬಾನೇ ದೊಡ್ಡದು. ಅದು ತುಂಬಾ ವಿಸ್ತಾರವಾದ್ದು ಮತ್ತೆ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಥರ ಇರುತ್ತೆ. ಹಾಗಾದರೆ ಚುರುಕು ಅನ್ನೋದರ ನಿಜವಾದ ಅರ್ಥ ಏನು? ಬನ್ನಿ, ಬುದ್ಧಿವಂತಿಕೆಯನ್ನ ಒಂದು ಹೊಸ ರೀತಿಯಲ್ಲಿ ನೋಡಕ್ ಪ್ರಯತ್ನಿಸೋಣ. ಶಿಕ್ಷಣ ತಜ್ಞ ಹೋವಾರ್ಡ್ ಗಾರ್ಡ್ನರ್ ಅವರ ಪ್ರಕಾರ ಬುದ್ಧಿವಂತಿಕೆ ಒಂದೇ ಥರ ಅಲ್ಲ, ಸುಮಾರು 8 ಬೇರೆ ಬೇರೆ ರೀತಿ ಇರುತ್ತಂತೆ. ಅಂದ್ರೆ ಪ್ರತಿಯೊಬ್ಬರಲ್ಲೂ ಈ 8 ಇರುತ್ತೆ, ಆದ್ರೆ ಕೆಲವೊಬ್ಬರಲ್ಲಿ ಕೆಲವು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅಷ್ಟೇ. ಸೊ ಸ್ಮಾರ್ಟ್ ಆಗಿರೋಕೆ ಒಂದೇ ದಾರಿ ಇಲ್ಲ, ಹಲವು ದಾರಿಗಳಿವೆ ಅಂತಾಯ್ತು. ಹಾಗಿದ್ರೆ ಆ 8 ಬೇರೆ ಬೇರೆ ರೀತಿಯ ಬುದ್ಧಿವಂತಿಕೆಗಳು ಯಾವುದು ಅಂತ ಈಗ ನೋಡೋಣ. ಇಲ್ಲಿವೆ ನೋಡಿ ಆ 8 ವಿಧಗಳು. ಮೊದಲನೇದು ಭಾಷಿಕ ಬುದ್ಧಿವಂತಿಕೆ, ಅಂದ್ರೆ ಪದಗಳನ್ನ ಚೆನ್ನಾಗಿ ಬಳಸೋದು. ಎರಡನೇದು ಗಣಿತ ಮತ್ತು ತಾರ್ಕಿಕ ಬುದ್ಧಿವಂತಿಕೆ, ಅಂದ್ರೆ ನಂಬರ್ಸ್ ಮತ್ತೆ ಲಾಜಿಕ್. ಮೂರನೇದು ದೃಶ್ಯ ಮತ್ತು ಶ್ರವಣ ಬುದ್ಧಿವಂತಿಕೆ, ಅಂದ್ರೆ ಚಿತ್ರಗಳನ್ನ ಅರ್ಥ ಮಾಡ್ಕೊಳ್ಳೋದು. ಆಮೇಲೆ ಆಂಗಿಕ ಬುದ್ಧಿವಂತಿಕೆ, ಅಂದ್ರೆ ಸ್ಪೋರ್ಟ್ಸ್, ಡ್ಯಾನ್ಸ್ ಇದರಲ್ಲಿ ದೇಹವನ್ನ ಬಳಸೋದು. ಸಂಗೀತ, ಪ್ರಕೃತಿ, ಜನರ ಜೊತೆ ಬೆರೆಯೋದು. ಹಾಗೆ ಕೊನೆಯದಾಗಿ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು. ಸರಿ, ನಮ್ಮಲ್ಲಿ ಯಾವ ಸಾಮರ್ಥ್ಯ ಜಾಸ್ತಿ ಇದೆ ಅಂತ ಕಂಡ್ಹಿಡಿಯೋಕೆ ಈ ಚಟುವಟಿಕೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋಣ. ಈ ಆಕ್ಟಿವಿಟಿಯ ಮುಖ್ಯ ಉದ್ದೇಶ ಏನು ಗೊತ್ತಾ? ನಮ್ಮಲ್ಲಿ ಯಾವ ಬುದ್ಧಿಮತ್ತೆ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಗುರ್ತಿಸೋದು. ಇದು ನಮಗೆ ಓದಿನ ವಿಷಯದಲ್ಲಿ, ನಮ್ಮ ದಿನನಿತ್ಯದ ಜೀವನದಲ್ಲಿ ಅಷ್ಟೇ ಅಲ್ಲ, ಮುಂದೆ ಯಾವ ಕೆರಿಯರ್ ಆಯ್ಕೆ ಮಾಡ್ಕೋಬೇಕು ಅನ್ನೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನ ಮಾಡೋಕೆ 4 ಸಿಂಪಲ್ ಸ್ಟೆಪ್ಸ್ ಇದೆ. ಮೊದಲು ವರ್ಕ್ ಬುಕ್ನಲ್ಲಿರೋ ಸ್ಟೇಟ್ಮೆಂಟ್ಸ್ ಓದಿ. ಆಮೇಲೆ ಪ್ರತಿಯೊಂದಕ್ಕೂ 0ರಿಂದ 5ರವರೆಗೆ ರೇಟಿಂಗ್ ಕೊಡಿ. ನಂತರ ಪ್ರತಿ ವಿಭಾಗದ ಪಾಯಿಂಟ್ಸ್ ಅನ್ನ ಟೋಟಲ್ ಮಾಡಿ. ಕೊನೆಗೆ ನಿಮ್ಮ ಟಾಪ್ 2 ಯಾವುದು ಅಂತ ಕಂಡುಹಿಡಿರಿ. ರೇಟಿಂಗ್ ಸಿಸ್ಟಮ್ ತುಂಬಾನೇ ಸರಳ. ಒಂದು ಹೇಳಿಕೆ ನಿಮ್ಗೆ ಸ್ವಲ್ಪನೂ ಸಂಬಂಧಿಸಿಲ್ಲ ಅನ್ಸಿದ್ರೆ 0 ಕೊಡಿ. ಅದೇ ಹೇಳಿಕೆ ಹೌದು, ಇದು 100ಕ್ಕೆ 100ರಷ್ಟು ನನಗೆ ಸರಿಹೊಂದುತ್ತೆ ಅನ್ಸಿದ್ರೆ 5 ಕೊಡಿ. ಎಲ್ಲ ಹೇಳಿಕೆಗಳಿಗೂ ಅಂಕ ಕೊಟ್ಟ ಮೇಲೆ ಅತಿ ಹೆಚ್ಚು ಸ್ಕೋರ್ ಬಂದಿರೋ 2 ಬುದ್ಧಿಮತ್ತೆಗಳನ್ನ ಗುರುತಿಸೋದೇ ನಮ್ಮ ಮುಖ್ಯ ಕೆಲ್ಸ. ಸರಿ, ಈಗ ನಮ್ಮಲ್ಲಿರುವ ಈ ಸಾಮರ್ಥ್ಯಗಳನ್ನ ನಮ್ಮ ಭವಿಷ್ಯದ ವೃತ್ತಿಗಳಿಗೆ ಹೇಗೆ ಲಿಂಕ್ ಮಾಡಬಹುದು ಅಂತ ನೋಡೋಣ ಬನ್ನಿ.
ಇಲ್ಲಿ ಒಂದು ವಿಷಯವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಸರಿ ತಪ್ಪು, ಪಾಸ್ ಫೇಲ್ ಅಂತ ಯಾವುದೂ ಇಲ್ಲ. ಇದು ನಿಮ್ಮನ್ನ ನೀವೇ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡೋ ಒಂದು ಮ್ಯಾಪ್ ಅಷ್ಟೇ.
ಈ ಚಟುವಟಿಕೆ ನಿಮ್ಮ ಸಾಮರ್ಥ್ಯಗಳಿಗೆ ಯಾವೆಲ್ಲ ವೃತ್ತಿಗಳು ಸರಿಹೊಂದಬಹುದು ಅಂತ ವರ್ಕ್ಶೀಟ್ನಲ್ಲಿರೋ ಲಿಸ್ಟ್ ನೋಡಿ ಆಯ್ಕೆ ಮಾಡೋಕೆ ಪ್ರೋತ್ಸಾಹಿಸುತ್ತೆ.
ಕೊನೆಯದಾಗಿ ಒಂದು ಮುಖ್ಯವಾದ ವಿಷಯವನ್ನ ನೆನಪಿಡಿ. ಈ ಪರೀಕ್ಷೆ ಅನ್ನೋದು ಕೇವಲ ಒಂದು ಪ್ರಯಾಣದ ಆರಂಭ ಅಷ್ಟೇ.
ಯಾವ ಬುದ್ಧಿಮತ್ತೆಯೂ ಇನ್ನೊಂದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಅಲ್ಲ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಬೆಲೆ ಮತ್ತು ಪ್ರಾಮುಖ್ಯತೆ ಇದೆ. ಎಲ್ಲರಿಗೂ ಬರುವ ಒಂದು ಸಾಮಾನ್ಯ ಪ್ರಶ್ನೆ ಅಂದ್ರೆ, ಈ ಟೆಸ್ಟ್ನ ರಿಸಲ್ಟ್ ಫೈನಲಾ, ಇದನ್ನ ಬದಲಾಯಿಸೋಕಾಗಲ್ವಾ ಅಂತ. ಖಂಡಿತ ಇಲ್ಲ. ಈ ಪರೀಕ್ಷೆ ಕೇವಲ ಒಂದು ಗೈಡ್, ಇದು ಅಂತಿಮ ತೀರ್ಪಲ್ಲ. ನಮ್ಮ ಸದ್ಯದ ಸಾಮರ್ಥ್ಯಗಳನ್ನ ತೋರಿಸತ್ತೆ ಅಷ್ಟೇ. ನಮ್ಮ ಸಾಮರ್ಥ್ಯಗಳು ಸಮಯದ ಜೊತೆ ಬದಲಾಗಬಹುದು, ಇನ್ನೂ ಬೆಳೆಯಬಹುದು. ಹಾಗಾಗಿ ಈ ಪರೀಕ್ಷೆಯನ್ನ ಒಂದು ಅವಕಾಶವಾಗಿ ಬಳಸಿ, ನಿಮ್ಮ ಶಕ್ತಿಯನ್ನ ಕಂಡುಕೊಳ್ಳಿ ಮತ್ತು ನಿಮ್ಮ ಭವಿಷ್ಯಕ್ಕೆ ಸರಿಯಾದ ದಾರಿಯನ್ನ ಆರಿಸ್ಕೊಳ್ಳಿ. ಧನ್ಯವಾದಗಳು.